ನೀವು ಕಷ್ಟಪಟ್ಟು ದುಡಿದಿರುವಂಥ ದುಡ್ಡನ್ನು ನೀವು ಮಾಡಿರುವಂಥದ್ದು, ಅದನ್ನ ಯಾವುದೇ ಕಾರಣಕ್ಕೂ ನಾವು ಇದು ಮಾಡಕ್ ಬರೋದಿಲ್ಲ.
ಐದೈದು ಪೈಸಾ ಐದೈದು ಒಂದೊಂದು ರೂಪಾಯಿ ಕೈ ಕೊಟ್ಟು ಸೊಪ್ಪು ಕೊಟ್ಬಿಟ್ಟು ಮಾರಿಲ್ವ ಸರ್ ನಾವು?
ಗೊತ್ತು ಕಣಮ್ಮ. ಕೇಳಮ್ಮ, ಈಗ ಸಮಸ್ಯೆ ಆಗೈತೆ ಕೇಳವ್ವ, ಗೊತ್ತು ಕಣಮ್ಮ ನನಗೆ.
ನಮ್ಗೆ ಹೊಟ್ಟೆ ಉರಿಕಿಲ್ವ ಸರ್? ನಾವು ತಿನ್ನಗಲ್ಲ ಉಣ್ಣಗಲ್ಲ ನಮ್ಗೆ.
ನನ್ನ ನಾನು ಹೇಳಿದ್ರೆ ಈಗ ಸಮಸ್ಯೆ ಆಗೈತೆ ನಮ್ಮ. ಈಗ ಅದನ್ನ ಯಾವ ರೀತಿ ಈಗ ನೆಕ್ಸ್ಟ್ ಪ್ರೊಸೀಜರ್ ಏನೈತೆ?
ಸರ್, ಇದೇ ಒಬ್ಬ ಹುಡುಗ ಇಲ್ಲಿ ಸೊಪ್ಪು ಮಾರ್ತಿದ್ದ, ತೀರೋದ. ಅವ್ನಿಗೆ ದುಡ್ಡು ಕೊಟ್ಟು
ಈಗ ಅವ್ರನ್ನ ಕರೆಸ್ತಾ ಇದ್ದೇನೆ, ಅವ್ರು ಸಿ ಒ ಬರಲಿ, ಅರ್ಥ ಆಯ್ತಾ? ನಿಮ್ಮ ಉತ್ತರಗಳಿಗೆಲ್ಲ ಅದು ಏನಾಗೈತೆ ಈಗ ಕೇಸು ನನಗಿರೋ ಮಾಹಿತಿ ಪ್ರಕಾರ ಈಗ ಸಿ ಒ ಇರೋದ್ರಿಂದ ಈಗ ಅಲ್ಲಿ ಈಗ ನಾನು ವಿಚಾರ ಮಾಡೋದಕ್ಕೆ ನಿಮ್ದೆಲ್ಲ ಪಟ್ಟಿ ಮಾಡಿ ಒಂದು ಅವ್ರು ಕೊಟ್ಟರೆ ಅದು ಏನಾಗಿದೆ ಏನು ಅಂತ ಅಂತೆಲ್ಲ ವಿಚಾರ ಮಾಡಿ ಅಲ್ಲಿಂದ ಅದನ್ನ ರಿಲೀಸ್ ಮಾಡ್ತಾರೆ.
ಸರ್, ಆಮೇಲೆ ಇನ್ನೊಂದು
ಈಗ ಇವರು ನಿರ್ಧಾರ ತಗೊಳಕ್ ಬರೋದಿಲ್ಲ, ಅರ್ಥ ಆಯ್ತಾ? ಇನ್ವೆಸ್ಟಿಗೇಷನ್ ಸಿ ಒ ಡಿ ಇರೋದ್ರಿಂದ ಇವರು ಯಾವುದೇ ನಿರ್ಧಾರ ತಗೊಳಕ್ ಬರೋದಿಲ್ಲ. ಅಲ್ಲೂ ಕಳಿಸ್ಬೇಕು. ಇವ್ರು ಏನೇ ಮಾಡೋದಿದ್ರು ಅದು ಯಾವ ರೀತಿ ಮಾಡ್ಬೋದು ಅಂತ ಅವ್ರನ್ನ ಕೇಳೋಣ.
ಸರ್, ಈಗ ಸರ್, ದುಡ್ಡು ತಿಂದಿರೋಲ್ಲ ಈಚೆ ಬಂದು ಆಲೋಚನೆ ಓಡಾಡ್ತಾ ಇರ್ಬೇಕಾದ್ರೆ ಇವ್ರು ದುಡ್ಡ ಕಟ್ಟಿರ್ಬೇಕಾದ್ರೆ ಎಷ್ಟು ಹೊಟ್ಟೆ ಉಳಿದ ಉಳಿಯಲ್ಲ ಸರ್?
ಕೇಳ್ಬಿಟ್ಟು
ಅಣ್ಣ ಅವ್ರದಲ್ಲ.
ನಿನಗೆ ಸಮಸ್ಯೆ ಆಗಿದೆ, ಸ್ಟೇಷನ್ ಹತ್ರ ಬಂದಿದ್ದೇನಪ್ಪ, ನನಗೆ ಈ ತರ ಓಡಾಡಕ್ ನನಗೆ ಬಿಡ್ತಾ ಇಲ್ಲ ಅವರು, ನಂಗೆ ತೊಂದರೆ ಆಗದೆ ಅಂತ ನನ್ಗೆ ಯಾವ ತರ ಬಂದು ಹೇಳಿದ್ಯಾ?
ಸರ್, ನಿಮಗೆ ಬಂದಿಲ್ಲ. ಹೋದ ಇಯರು ಇವರು ವಿವೇಕ್ ವಿವೇಕ್ ಸರ್ ಇದ್ರು.
ಹಾ.
ಬಂದು ಹೇಳಿದ್ರು.
ಈಗ ನಿನ್ ಸಮಸ್ಯೆ ಆಗಿದ್ರೆ ನೀನ್ ನನಗೆ ಬಂದು ಹೇಳಿದ್ದೇನೆ, ಯಾ ರೈಟಿಂಗ್ ಕೊಟ್ಟಿದ್ದೇನೆ ಕಂಪ್ಲೇಂಟು, ಸರ್ ನಂಗೆ ಈ ತರ ಸಮಸ್ಯೆ ಮಾಡ್ತಾರೆ ಇವ್ರು ಅಂತ ಹೇಳಿದ್ಯಾ?
ಸರ್, ಇಲ್ಲ, ಅದು ಬಂದಿಲ್ಲ ಸರ್.
ಆ, ಮತ್ತೆ
ಇದೇ ಜನಗಳನ್ನ ಕರ್ಕೊಂಡು ಇದೇ ಮೇಡಮ್ ಸಿ ಹತ್ರ ಬಂದಿದೆ ಸರ್.
ಈಗ ಸಿ ಒ ಬರ್ತಾವ್ರೆ, ಏನ್ ಮಾಡ್ಬೋದು ಅಂತ ವಿಚಾರ ಮಾಡೋದು ಇದು ಪರಿಹಾರ ಅಲ್ಲ.
ನೀವು ಮುಂಚೆ ಕಂಪ್ಲೇಂಟ್ ಫೈಲ್ ಮಾಡಿಲ್ವೇನ್ರಿ?
ಸರ್.
ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ನಿಮ್ಗೆ ಹರಾಸ್ಮೆಂಟ್ ಮಾಡ್ತಾರೆ, ಕಂಪ್ಲೇಂಟ್ ಫೈಲ್ ಮಾಡಿಲ್ವಾ?
ಮಾಡಿಲ್ಲ.
ಹೋದ ಇಯರೇ ಕೊಟ್ಟಿದ್ದೀನಿ ವಿವೇಕ್ ಸರ್.
ಯಾರಿಗೆ ಕೊಟ್ಟಿದ್ದೀರಾ?
ಓಕೆ ಸರ್, ನಾನು ನನ್ನ ತಿಳಿದ ಪ್ರಕಾರ ಹೇಳೋದಾದ್ರೆ ಅದೊಂದು ಭಾಗ ಆದ್ಮೇಲೆ ಇವರು ಇಲ್ಲಿ ಆಂತರಿಕ ತನಿಖೆ ನೆಕ್ಸ್ಟ್ ಮಾಡಿ sixty four sixty four enquiry ಮಾಡಿದ್ದಾರೆ. ಸಿಕ್ಸ್ಟಿ ಫೋರ್ ಅನ್ನ ಸಿಕ್ಸ್ಟಿ ಏಟ್ ಮಾಡ್ಕೊಂಡು ಇಲ್ಲಿ ಆಗಿರೋ ಮೇಲೆ ಚಾರ್ಜಸ್ ಮಾಡಬೇಕು. ಬರೀ ಒಂದು ನೋಟಿಸ್ ಕೊಟ್ಟು ಇಶ್ಯೂ ಆಗಿದೆ ಸರ್. ಒಂದೇ ನೋಟಿಸ್ ಇಡೀ ಬೋರ್ಡ್ನವ್ರಿಗೆ ಸ್ಟಾಫ್ಗೆ ಇಶ್ಯೂ ಆಗಿದೆ.
ಈಗ ನಾನು ಹೇಳೋದು ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಕರ್ನಾಟಕ ಕೋ ಅದನ್ನ ಒಂದು ರಿಪೋರ್ಟ್ ಕೊಡ್ಬೇಕು ನಮಗೆ, ಯಾರಿಗೆ ಕನ್ಸರ್ನ್ ಐಒದವ್ರಿಗೆ.
ಹಾಂ ಸರ್. ಹಾಂ ಸರ್.
ನೆಕ್ಸ್ಟ್ ಅದರಲ್ಲಿ ಸಿಕ್ಸ್ಟಿ ಸೆಕ್ಷನ್ ಸಿಕ್ಸ್ಟಿ ಏಯ್ಟಲ್ಲಿ ಅಂತಿಮ ಒಂದು ವಿಚಾರಣಾ ವರದಿಯನ್ನು ಕೊಡ್ಬೇಕದು.
ಹಾಂ ಸರ್. ಹಾಂ sir.
That is the procedure.
ಸರಿ ಸರ್.
ಏನಾಗೈತೆ ಅಂತ ತಿಳ್ಕೊಳ್ಳೋದು.
ಸರಿ ಸರ್.
ಯಾರಿಗೂ ಬರೋಕೆ ಹೇಳಿದ್ದೀನಿ ನಾನು, ಸರಿನಾ?
ಆಯ್ತು.
ಇದರಲ್ಲಿ.